Welcome to Kanamadi I A S and K A S YouTube channel. ನೋಡಿ, ಫೈನಲಿ ಪಿ ಡಿ ಒ ಎಕ್ಸಾಮ್ ಮುಗಿಯೋವರೆಗೂ ಕೂಡ ಯಾರ್ಯಾರೆಲ್ಲ ಪಿ ಎಸ್ ಐ ಎಕ್ಸಾಮ್ಗೆ ಪ್ರಿಪೇರ್ ಆಗೋರಿದ್ದೀರಿ, ಪಿ ಡಿ ಒ ಎಕ್ಸಾಮ್ನ ಓದಿ ಅಂತ ಹೇಳಿದ್ದೆ. ಪಿ ಡಿ ಒ ಎಕ್ಸಾಮ್ ಮುಗಿದಿದೆ. ಸೊ ನಾನು ನೆಕ್ಸ್ಟ್ ದಿನದಿಂದನೇ ನಿಮಗೆ ಹೇಳ್ತಾ ಇದ್ದೀನಿ, our P S I mission P S I six fifteen ಪ್ರಾರಂಭ ಆಗ್ತಾ ಇದೆ. ಯಾರ್ಯಾರೆಲ್ಲ ಜಾಯಿನ್ ಆಗಬೇಕು ಅಂದ್ಕೊಂಡಿರಿ, ಲೇಟ್ ಮಾಡಬೇಡ್ರಿ. ಮೆಂಟರ್ಶಿಪ್ ಪ್ರೋಗ್ರಾಮ್ ಆಗಿರುತ್ತೆ ಫ್ರೆಂಡ್ಸ್. ನಿಮಗೆ ಯಾವ ಪುಸ್ತಕವನ್ನು ಓದಬೇಕು, ಆಮೇಲೆ ಎಲ್ಲಿ ನೀವು ಸಮಸ್ಯೆನ ಎದುರಿಸ್ತಿದ್ದೀರಿ, ಆಮೇಲೆ ಒಂದು ಪ್ರಬಂಧವನ್ನು ನಾನು ಹೇಳಿದ ಮೇಲೆ ನೀವು ಕೂಡ ಬರೆದು ತೋರಿಸಲೇಬೇಕು, ಯಾವ ಥರ ಇಂಪ್ರೂವ್ಮೆಂಟ್ ಮಾಡ್ಬೋದು. ಆ್ಯಕ್ಚುಲಿ ಭಾಳ ಜನ ನೀವು ಎಲ್ಲೆಲ್ಲೆಲ್ಲ ಅಡ್ಡಾಡ್ತೀರಿ, ಏನೇನೆಲ್ಲ ಮಾಡ್ತೀರಿ, ಆದರೆ ಯಾವ ಸಬ್ಜೆಕ್ಟ್ಗೆ ಯಾವ ಪುಸ್ತಕ ಓದಿದರೆ ಹೆಲ್ಪ್ ಆಗುತ್ತೆ ಮತ್ತು ನಮ್ಮ ಅಪ್ರೋಚ್ ಹೆಂಗಿರಬೇಕು ಅಂತ ಗೊತ್ತಿರೋದಿಲ್ಲ. ಸೊ ಈ ಮೆಂಟರ್ಶಿಪ್ ಪ್ರೋಗ್ರಾಮ್ ಒಳಗೆ definitely Kannada and English medium both the medium ಒಳಗೂ ಕೂಡ ಸಪ್ರೇಟ್ ಬ್ಯಾಚ್ಗಳ ಮೂಲಕ ನಿಮಗೆ ಹೇಳಿಕೊಡಲಾಗುತ್ತೆ. But P S I paper one ಮಾತ್ರ. Okay, P S I paper ಒನ್ನನ್ನು ನಾನು ಎಸ್ ಎ ಟ್ರಾನ್ಸ್ಲೇಷನ್ ಪ್ರಿಸೈಸ್ ರೈಟಿಂಗನ್ನು ಹೇಳ್ಕೊಡ್ತೀವಿ. ಆ್ಯಂಡ್ ಟೂ ಮಂತ್ಸ್ ಇದು ಕೋರ್ಸ್ ಆಗಿರುತ್ತೆ. ಆಫ್ಲೈನ್ ಕೋರ್ಸ್ ಟೂ ಮಂತ್ ಆಗಿರುತ್ತೆ. ಆ್ಯಂಡ್ ಆನ್ಲೈನ್ ಒಳಗೂ ಕೂಡ ಕನಮಡಿ ಇನ್ಸ್ಟಿಟ್ಯೂಟ್ ಆ್ಯಪ್ ಒಳಗೆ ನಿಮಗೆ ಕ್ಲಾಸಸ್ಗಳು ಪ್ರಾರಂಭ ಆಗ್ತವೆ. ಬಟ್ ಹದಿನೈದನೇ ತಾರೀಕಿಂದ ಇಲ್ಲ, ಡಿಸೆಂಬರ್ ಫಿಫ್ಟೀನ್ತಿಂದ ಇಲ್ಲಿ ಪ್ರಾರಂಭ ಆಗ್ತಿದ್ದಾವೆ. ಆಲ್ರೆಡಿ ಅಡ್ಮಿಷನ್ ಸ್ಟಾರ್ಟ್ ಆಗಿದ್ದಾವೆ. ಆ್ಯಂಡ್ ನಾನು ಹೇಳಿದ್ದೀನಿ ಮೊದಲೇ ಹೇಳ್ದಂಗೆ ಲಿಮಿಟೆಡ್ ಸೀಟ್ ಇರ್ತವೆ. ಸೊ ಆಮೇಲೆ ಬಂದರೆ ಅಲೋ ಇರೋದಿಲ್ಲ. ಸೊ ಆದಷ್ಟು ಬೇಗ ಬಂದುಬಿಟ್ಟು ಅಡ್ಮಿಷನ್ ಮಾಡಿರಿ. ಆನ್ಲೈನ್ ಒಳಗೆ ಯಾರ್ಯಾರು ಜಾಯಿನ್ ಆಗಬೇಕು ಅಂತೀರಿ, ಡಿಸೆಂಬರ್ ಇಪ್ಪತ್ತರ ನಂತರ ನಾನು ಅಲ್ಲಿ ಪ್ರಾರಂಭ ಮಾಡ್ತೀನಿ ಫ್ರೆಂಡ್ಸ್. ಇದು ವೆಲ್ ಥಾಟ್ ಔಟ್ ಒಂದು ಇನಿಷಿಯೇಟಿವ್ ಆಗಿದೆ. ಸುಮ್ಮ ಸುಮ್ಮನೆ ಏನೋ ಒಂದು ಪ್ರಾರಂಭ ಮಾಡಿ ಎಲ್ಲೋ ಕರ್ಕೊಂಡು ಹೋಗೋದಲ್ಲ. ಯಾರು ವರ್ಕ್ ಮಾಡೋಕ್ಕೆ ತಯಾರಿದ್ದೀರಿ, yes I want to clear it, ನಾನು ಕ್ಲಿಯರ್ ಮಾಡಲೇಬೇಕು ಅಂತ ಯಾರಿದ್ದೀರಿ ಅಂಥವ್ರು ಮಾತ್ರ ಜಾಯ್ನ್ ಆಗಿ. ಇನ್ನೂ ನೋಡೋನು, ಆಮೇಲೆ ಮಾಡೋನು, ಇಮೇಲ್ ಮಾಡೋನು ಅಂತ ಯಾರಿದ್ದೀರಿ ನೀವು ಆಮೇಲೇ ಮಾಡಿರಿ, no problem at all. Okay, ಪರೀಕ್ಷೆ ಪಿ ಎಸ್ ಐ ಪತ್ರಿಕೆ ಒಂದರ ಸಂಪೂರ್ಣ ವಿವರಣೆ ಹೇಳಾಗುತ್ತೆ. ಆ್ಯಂಡ್ ಭಾಷಾಂತರವನ್ನು ಹೆಂಗೆ ಮಾಡ್ಬೋದು ಅಂತ ಹೇಳಲಾಗುತ್ತೆ. ಆ್ಯಂಡ್ ನಾನೇನು ವರ್ಕ್ ಕೊಡ್ತೀನೋ ಅದನ್ನು ವೈಯಕ್ತಿಕ ಕಾಳಜಿ ಮೂಲಕ ನಾನು ಚೆಕ್ ಮಾಡ್ತೀನಿ. ವಿದ್ಯಾರ್ಥಿಗಳ ಸಮಸ್ಯೆ ಏನಿದೆ ಅದನ್ನು ನಾನು ಕೇಳ್ತೀನಿ. ಆ್ಯಂಡ್ ಕನ್ನಡ ಮತ್ತು ಇಂಗ್ಲೀಷ್ ಭಾಷೆ ಒಳಗೆ ಎರಡೂತ್ರೊಳಗೂ ನಾನು ಪ್ರಬಂಧಗಳನ್ನ ನಿಮಗೆ ಹೇಳಿಕೊಡ್ತೀನಿ. And I want only fifty serious aspirants. Okay, ನಾನು ಮೊದಲೇ ಹೇಳ್ದಂಗೆ ಅತಿ ಹೆಚ್ಚು ವಿದ್ಯಾರ್ಥಿಗಳು ನಮ್ಮ ಪ್ರೋಗ್ರಾಮಿಂದ ಪಾಸ್ ಆಗಬೇಕು. That is what my one and only target. So ಅದಕ್ಕೆ ನಾನು ಎಲ್ಲ ಕೆಲಸಗಳನ್ನ ಮಾಡಲಿಕ್ಕೆ ರೆಡಿ ಇದ್ದೀನಿ. ಆ್ಯಂಡ್ ನಿಮಗೂ ನಾಲ್ಕು ಎಸ್ಸೇನ ನಾನು ಹೇಳಿದರೆ ಮೊದಲು ಹೇಳ್ತೀನಿ, ಮೊದಲು ಎಕ್ಸ್ಪ್ಲೇನ್ ಮಾಡ್ತೀನಿ, ಯಾವ್ಯಾವೆಲ್ಲ ಡೈಮೆನ್ಷನ್ ಮೇಲೆ ನೀವು ಬರಿಬೋದು ಅಂತ ಹೇಳ್ತೀನಿ. ಅದು ಆದಮೇಲೆ ನಿಮಗೆ ಬರೀಲಿಕ್ಕೆ ನಾನು ಹೋಮ್ವರ್ಕ್ ಕೊಡ್ತೀನಿ, ನೀವು ಬರಿಬೇಕು. ಇಲ್ಲೇ ಕೂಡಿಸಿ ಕೂಡ ನಿಮಗೆ ಕಡೆಯಿಂದ ಬರೆಸ್ತೀನಿ. ಸೊ ಅಲ್ಲಿ ನೀವು ಬರಿಬೇಕಾದ್ರೆ ಏನು ಸಮಸ್ಯೆ ಆಗುತ್ತೆ, I will be there to help you. Okay, that is what mentorship guys. Okay, ನಿಮಗೆ ಏನು ತೊಂದರೆ ಆಗುತ್ತೆ ಅಲ್ಲಿ ಕೂತು ಹೇಳೋದು ನನ್ನ ರೆಸ್ಪಾನ್ಸಿಬಿಲಿಟಿ. ಸೊ ಅದಕ್ಕೆ ನೀವು ಆನ್ಲೈನ್ ಕ್ಲಾಸ್ ಬೇಕಾದವರು ಡಿಸೆಂಬರ್ ಇಪ್ಪತ್ತನೇ ತಾರೀಕುವರೆಗೂ ವೇಟ್ ಮಾಡಿರಿ. ಆಫ್ಲೈನ್ ಕ್ಲಾಸ್ನ ಜಾಯ್ನ್ ಆಗಬೇಕು ಅನ್ನೋರು ಆದಷ್ಟು ಬೇಗ ಜಾಯ್ನ್ ಆಗಿ ನನ್ನ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡೋದನ್ನು ಮರಿಬೇಡ್ರಿ. ಆ್ಯಂಡ್ ನಾಳೆ ನಾಡಿದ್ದು ಬಂದು ನಿಮ್ಮ ಅಡ್ಮಿಷನ್ನ ಮಾಡಿಬಿಡಿ. ನನ್ನ ನಂಬರ್ ಬಂದುಬಿಟ್ಟು seven eight nine two zero eight six one seven eight. ಈ ಒಂದು ಫೋನ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡೋದ್ರ ಮೂಲಕ ಇನ್ಫಾರ್ಮ್ ಮಾಡ್ಬೋದು. Online student just wait for one more week, ಅದು ಆದಮೇಲೆ ಒನ್ ವೀಕ್ ವೇಟ್ ಮಾಡಿರಿ, ನಿಮಗೂ ಕೂಡ ಪ್ರಾರಂಭ ಮಾಡ್ತದೆ. ಬಟ್ ಸ್ವಲ್ಪ ಅದಕ್ಕೆ ಪ್ರಿಪ್ರೇಷನ್ ಮೀನ್ಸ್ ಆ ಆ್ಯಪ್ ಒಳಗೆಲ್ಲ ಅಪ್ಲೋಡ್ ಮಾಡುವಂಥ ಏನು ಇಶ್ಯೂ ಇರ್ತವೆ ಅದನ್ನೆಲ್ಲ ಸಾರ್ಟ್ ಔಟ್ ಮಾಡ್ಬೇಕು ನಾನು. ಸೊ ಆಪ್ ಆನ್ಲೈನ್ ಆಫ್ಲೈನ್ ಯಾರ್ಯಾರಿದ್ದೀರಾ ಆದಷ್ಟು ಬೇಗ ನನ್ನ ನಂಬರ್ ಇನ್ನೊಂದು ಬಾರಿ ಹೇಳ್ತಿದ್ದೀನಿ, seven eight nine two zero eight six one seven eight. Okay, let's begin guys. P S I call form ಆಗೋದ್ರಾಗೆ ನಿಮ್ಮ ಪ್ರಿಪ್ರೇಷನ್ ಒಂದು ಹಂತಕ್ಕೆ ಹೋಗಿರಬೇಕು. ಹಂತ ಹಂತವಾಗಿ ಹೆಂಗೆ ನೀವು ಪ್ರಿಪ್ರೇಷನ್ನ ಮಾಡ್ಬೋದು ಅನ್ನೋದನ್ನು ಒಂದೊಂದು ದಿನದ ಒಂದೊಂದು ಟಾರ್ಗೆಟ್ನ ಕೊಡ್ತಾ ಹೋದರೆ, so it's all about D discipline guys. ನಾನು ಹೇಳ್ತಾ ಇದ್ದೀನಿ ನೋಡಿ, ಡಿಸಿಪ್ಲಿನ್ ಬೇಕು ಮನುಷ್ಯನಿಗೆ, ಅದು ಆದಮೇಲೆ motivation. Discipline and motivation combination ಇದ್ದಾಗ you can achieve anything you want guys. Okay, ನಿಮಗೆ ಬೇಕಾಗಿದ್ದು ಏನು ಬೇಕಾದನ್ನು ನೀವು ಅಚೀವ್ ಮಾಡ್ಬೋದು. ಸೊ ಅವೆರಡೂ ಮಾಡಲಿಕ್ಕೆ ನಾವು ಹೆಲ್ಪ್ ಮಾಡೋಕ್ಕೆ ರೆಡಿ ಇದ್ದೀವಿ. ಹರಿ ಅಪ್, ಸೊ ಲೇಟ್ ಮಾಡಬೇಡ್ರಿ. ಇದನ್ನು ನಮ್ಮ ಟೆಲಿಗ್ರಾಮ್ ಗ್ರೂಪ್ ಒಳಗೆ Kanamadi I A S and K A S Telegram group ಒಳಗೂ ಕೂಡ ಹಾಕಿರ್ತೀನಿ. ಸೊ ಇದನ್ನೆಲ್ಲ ನೋಡ್ಕೊಳ್ರಿ ನಮ್ಮ ಪ್ರೋಗ್ರಾಮ್ ಬಗ್ಗೆ. ನನ್ನ ನಂಬರ್ ಕೂಡ ಅಲ್ಲಿ ನಿಮಗೆ ಸಿಗುತ್ತೆ. ಆ್ಯಂಡ್ ಬಿ ಆದಷ್ಟು ಬೇಗ ಬಂದು ಅಡ್ಮಿಷನ್ ಮಾಡಿ. ಆಲ್ರೆಡಿ ಅಡ್ಮಿಷನ್ ಮಾಡಿದ್ದಾರೆ ಬಹಳಷ್ಟು ಜನ. ನೀವು ಕೂಡ ಯಾರು ಸೀರಿಯಸ್ ಆಸ್ಪಿರೆಂಟ್ ಇದ್ದೀರಿ, please come and join as much as early. Okay, so thank you so much. ಇದನ್ನು ಹೇಳಬೇಕಾಗಿತ್ತು. ಲೈಕ್ ನಿಮಗೆ ಪರ್ಸ್ನಲ್ ಕೇರಿಂದ ಹೇಳ್ಕೊಡೋದೇ ನಮ್ಮ ಉದ್ದೇಶ ಆಗಿದೆ. ನಿಮ್ಮ ಸಮಸ್ಯೆಗಳಿಗೆ ಸ್ಪಂದಿಸೋದೇ ನಮ್ಮ ಒಂದು ಮೂಲ ಕೆಲಸ ಆಗಿದೆ. ಸೊ ಅದಕ್ಕೆ ನಾವು ಮಾಡಲಿಕ್ಕೆ ರೆಡಿ ಇದ್ದೀವಿ. ನೀವು ಕೂಡ ಬಂದು ಅದರ ಉಪಯೋಗವನ್ನು ತಗೊಳ್ಳಿ ಫ್ರೆಂಡ್ಸ್.